ಕುಡಚಿ ಮಾಜಿ ಶಾಸಕ ಪಿ.ರಾಜೀವ್ ನೇತೃತ್ವದಲ್ಲಿ ಹಾರುಗೇರಿ ಪಿಎಸ್‌ಐ ವಿರುದ್ಧ ಪ್ರತಿಭಟನೆ ನಡೆಸಿದ ಹಿನ್ನೆಲೆ ಹಾರುಗೇರಿಯಲ್ಲಿ ತುರ್ತು ಸುದ್ದಿಗೋಷ್ಠಿ ನಡೆಸಿದ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಪಿ.ರಾಜೀವ್ ಈ ಹಿಂದೆ ಪೊಲೀಸ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಪೊಲೀಸ್ ಅಧಿಕಾರಿಯ ಇತಿಮಿತಿಯ ಬಗ್ಗೆ ಅವರಿಗೆ ಚೆನ್ನಾಗಿ ಅರಿವಿದೆ. ಹಾರುಗೇರಿ ಪಿಎಸ್‌ಐ ಅವರಿಂದ ಏನಾದರೂ ಅನ್ಯಾಯವಾಗಿದ್ರೆ ಅದರ ಕುರಿತಂತೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಾಗಿತ್ತು. ಆದರೆ ಪಿ ರಾಜೀವ್ ಪೊಲೀಸರ ವಿರುದ್ಧ ಪ್ರತಿಭಟನೆ ನಡೆಸಲು ಸಾರ್ವಜನಿಕರಿಗೆ ಕರೆ ನೀಡಿದರು. ಪ್ರತಿಭಟನೆಯಲ್ಲಿ ನೂರಕ್ಕಿಂತ ಕಡಿಮೆ ಜನ ಭಾಗಿಯಾಗಿದ್ರು. ಜನ ಸೇರುತ್ತಿಲ್ಲ ಎಂಬ ಕಾರಣಕ್ಕೆ ಎರಡ್ನೂರು ರೂಪಾಯಿ ಕೊಟ್ಟು ಮಹಿಳೆಯರನ್ನು ಕರೆ ತಂದಿದ್ದಾರೆ ಎಂದು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಆರೋಪಿಸಿದರು. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿ ಉನ್ನತ ಸ್ಥಾನಕ್ಕೇರಿರುವ ಪಿ.ರಾಜೀವ್ ಪೊಲೀಸ್ ಇಲಾಖೆಯ ವಿರುದ್ಧವೇ ತಿರುಗಿ ಬಿದ್ದಿರೋದು ದುರ್ದೈವದ ಸಂಗತಿ. ಈ ಹಿಂದೆ ಚುನಾವಣೆ ಸಂದರ್ಭದಲ್ಲಿ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚುವುದಾಗಿ ಹೇಳಿಕೆ ನೀಡಿದ್ರು. ಇಂಥ ಹೇಳಿಕೆ ನೀಡೋದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದ್ರು.
ಒಂದು ಕ್ಲಾರಿಟಿ ಬೇಕಲ್ಲ, ಒಂದು ಕ್ಲಾರಿಟಿ.
ಹೌದು.
ಅದಕ್ಕೆ ಹೇಳೋದು ನಾನು, ಅವ್ರು ಮೆಂಟಲಿ ಯಾಕೋ ಸ್ವಲ್ಪ ನನಗನ್ನಿಸಿದ ಮಟ್ಟಿಗೆ ನಾನು ನಿನ್ನೆ ವಿಡಿಯೋ ನೋಡಬೇಕಾದ್ರೆ ಇಮಿಡಿಯೇಟಾಗಿ ಅವ್ರು ಏನು ಹೇಳಿದರು, ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ತೀನಿ ನಾಳೆ ನನ್ನ ಕಾರ್ಯಕರ್ತರು ಕರೆ ಕೊಡ್ತೀನಿ ಅಂತ ಹೇಳಿದರು. ಆಮೇಲೆ ಮತ್ತೊಂದು ವಿಡಿಯೋ ಬಂತಂದು ಇನ್ನು ವಿಡಿಯೋ ಬಂತಂತ ಕೇಳಿದೆ ನಾನು. ಏನು ಬಂತು ಅಂದ್ರೆ, ನಾನು ಭಾಳ ಎಮೋಷ್ನಲ್ದಾಗನಾಗ ಆ ಮಾತು ಹೇಳು, ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕುವಂಥ ಮಾತು ಹೇಳು, ಅದೇನಿಲ್ಲ, ನಾನು ಜಸ್ಟ್ ಪ ನನ್ನ ಕಾರ್ಯಕರ್ತರ ಜೋಡಿ ಹೋಗಿ ನಾನು ಒಂದು ಸಿ ಪಿ ಐ ಅವ್ರಿಗೆ ಮನವಿ ಕೊಡ್ತೀನಿ ಅಂತನೂ ಒಂದು ವಿಡಿಯೋನು ಬಂತಂತ. ಅಂದ್ರೆ ಅವರು ಮಾನಸಿಕ ಸೀಮಿತ ಸರಿಯಾಗಿಲ್ಲ ಅಂತ ಅನಿಸ್ತೈತೆ ನನಗನ್ಸಿದ ಮಟ್ಟಿಗೆ.
ಮಾನಸಿಕ ಸ್ಥಿತಿ ಎಲ್ಲೋ ಒಂದ್ ಕಡೆ ಕುಂದೋಗಿದೆ.
ಹಾಂ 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 ಯಾಕಂದ್ರೆ ಅಧಿಕಾರ ಸಿಗ್ಬೇಕಂದ್ರೆ ಕಷ್ಟಪಡಬೇಕು, ಕಷ್ಟಪಡ್ಲಾರ್ದ ಅಧಿಕಾರ ಸಿಕ್ಕೈತಿ. ಈಗ ಅದು ಅಧಿಕಾರ ಹೋಗಿಬಿಟ್ಟೈತಿ. ಈಗ ಈಗ ಸಿಗ್ಬೇಕಂತಂದ್ರೆ ಈಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗತಕತ್ತೈತಿ. ಯಾಕೆ ಪ್ರಾಬ್ಲಮ್ ಆಗತೈತಿ ಅಂತಂದ್ರೆ ಹಿಂದಿದ್ದು ಇವತ್ತು ನಾನು ನಿಮ್ಗೆ ಮೊದಲನೇ ಫಸ್ಟ್ವಾಗಿ ಹೇಳಿದೆ ನಾನು, ಇವತ್ತು ಅವ್ರಿಗೊಂದು ನೂರು ಜನ ಸೇರಿಸ್ಬೇಕಂದ್ರೂ ಭಾಳ ಪ್ರಾಬ್ಲಮ್ ಇಲ್ಲಿ ಇಲ್ಲಿ ಆಗೋದಲ್ಲ. ಈಗ ಯಾಕೆ ಆಗೋದಿಲ್ಲ ಅನ್ನೋದು ನನಗೆ ಗೊತ್ತೈತಿ. ಇವತ್ತು ಅವ್ರು ಜನ ಸೇರ್ಲಾರ್ದಕ್ಕಾಗಿ ಯಾರೋ ಒಂದು ಸಮಾಜದ ಹೆಣ್ಮಕ್ಳನ್ನ ಎರಡೆರಡು ನೂರು ರೂಪಾಯಿ ಕೊಟ್ಟು ತೊಗೊಂಡು ಬಂದಾರಂತೇಳಿ ನನಗೆ ಕಿವಿಗೆ ಬಿತ್ತು. ಆಮೇಲೆ ಇದು ನಿಜ, ಅವ್ರದ್ದು ಸ್ಥಿತಿಗತಿ ಪರಿಸ್ಥಿತಿ ಅವ್ರ ಪದ್ ಅವ್ರ ಅವರು ಈಗ ಸದ್ಯ ಈ ಕು ಈ ಕುಡಚಿ ಕ್ಷೇತ್ರದಾಗ ಆ ಒಂದು ಮಾಜಿ ಎಮ್ ಎಲ್ ಎ ಸ್ಥಿತಿ ಏನೈತಪ್ಪ ಅಂದ್ರೆ, ಈಗ ನಾನು ಏನು ಮಾತಾಡಿದೆ ಆ ಸ್ಥಿತಿ ಹಂಡ್ರೆಡ್ ಪರ್ಸೆಂಟ್ ಐತಿ ಈಗ ಅವ್ರು.
ಏನ್ ಸಜೆಷನ್?
ಇಲ್ಲ, ಆ್ಯಕ್ಚುಲಿ ಪಿ ರಾಜು ಅವ್ರ ಬಗ್ಗೆ ನಾನು, ಯಾಕಂದ್ರೆ ನಾನು ಒಬ್ಬ ರಾಜಕಾರಣಿ, ಅವರು ಒಬ್ಬ ರಾಜಕಾರಣಿ. ಯಾಕಂದ್ರೆ ನಾನು ಯಾವತ್ತಿಗೂ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋಂಗಿಲ್ಲ. ಬಟ್ ಅವಕಾಶ ಏನು ಮಾಡೋಕ್ಕಾಗಲ್ಲ, ಇಂಥದ್ದು ಇಂಥದ್ದು ಯಾಕೆ ಹೇಳಿಕೆ ಕೊಡ್ಬೇಕಂದ್ರೆ ಭಾಳ ಒಳ್ಳೆ ಅಸೆಂಬ್ಲಿ ಒಳಗೂ ಒಳ್ಳೆ ಥರ ಮಾತಾಡ್ತಿದ್ರು. ಯಾಕೋ ಇತ್ತಿತ್ಲಾಗ ಒಂದು ಸ್ವಲ್ಪ ಬೇರೆ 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 ಮಾತಾಡತ್ತಾರು. ಅದಕ್ಕೆ ಒಂದು ಸ್ವಲ್ಪ ಸ್ಲೋ ಆಗಿರ್ರಿ, ಭಾಳ ಇದ್ರೊಳಗೆ ಎಮೋಷ್ನಲ್ದಾಗ ಏನೋ ಒಂದು ಡಿಸಿಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಮತ್ತು ನೀವು ಮೂಲತಃ ಒಂದು ಇಲಾಖೆ, ಯಾಕಂದ್ರೆ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಅಂತಂದ್ರೆ ಭಾಳ ಮಹತ್ವದ ಇಲಾಖೆ. ಯಾಕಂದ್ರೆ ಜನರನ್ನ ಜನರನ್ನು ಕಾಪಾಡುವಂಥ ಒಂದು ಜನರನ್ನ ಕಾಪಾಡುವಂಥ ಇಲಾಖೆ ಅದು. ಆ ಇಲಾಖೆ ಒಳಗೆ ನೀವು ಕೆಲಸ ಮಾಡಿ ಬಂದಿದ್ದೀರಿ, ಅದೇ ಇಲಾಖೆಗೆ ನೀವು ಕೆಟ್ಟದ್ದು ಮಾಡ್ತೀರಿ ಅಂತಂದ್ರೆ ಇವತ್ತು ನೀವು ಎಲ್ಲೋ ಒಂದು ಕಡೆ ಒಂದು ಒಂದು ಲಾಸ್ಟ್ ಚುನಾವಣೆದಾಗ ಕೇಳ್ಪಟ್ಟೆ ನಾನು, ಆ ಪೊಲೀಸ್ ಸ್ಟೇಷನ್ನ ಹೋಗಿ ಸುಡ್ತೀನಿ ನಾನು ಅಂತ ಹೇಳಿ ಅನ್ನುವಂಥ ನೀವು ಸ್ಟೇಟ್ಮೆಂಟ್ ಕೊಡ್ತೀರಿ. ಇವತ್ತು ಪೊಲೀಸರ ಮ್ಯಾಗ ಭ್ರಷ್ಟಾಚಾರ ಮಾಡ್ತೀರಿ, ಇನ್ನು ನೀವು ಏನು ಮಾತಾಡತ್ತಿದ್ದೀರೋ ಏನಾಗತ್ತೈತಿೋ ನನಗೂ ತಿಳಿತಾ ಇಲ್ಲ. ಅದಕ್ಕೆ ದಯವಿಟ್ಟು ಒಂದು ಸ್ವಲ್ಪ ಸಮಾಧಾನಲೆ ವಿಚಾರ ಮಾಡಿ ರಾಜಕಾರಣ ಮಾಡಿರಿ.
ಕುಡಚಿ ಕ್ಷೇತ್ರದ ಜನತೆ ಬಹಳ ಮುಗ್ಧರಿದ್ದಾರೆ. ಜನತೆಯ ಮುಗ್ಧತೆಯನ್ನು ಪಿ ರಾಜೀವ್ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಎಂದರು. ಪಿ ರಾಜೀವ್ ಕುಡಚಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ಅಧಿಕಾರ ದುರುಪಯೋಗದ ಕುರಿತು ಮಹೇಂದ್ರ ತಮ್ಮಣ್ಣವರ್ ಉದಾಹರಣೆಗಳ ಸಮೇತ ಸ್ಪಷ್ಟನೆ ನೀಡಿದ್ರು. ಇನ್ನು ಕಳೆದ ಎರಡೂವರೆ ವರ್ಷಗಳಿಂದ ಪಿ ರಾಜೀವ್ ಬಳಿ ಅಧಿಕಾರ ಇಲ್ಲದೆ ಇರುವುದರಿಂದ ಪಿ ರಾಜೀವ್ ಅವರು ಮಾನಸಿಕ ಸ್ಥಿಮಿತಿ ಕಳೆದುಕೊಂಡಿದ್ದಾರೆ. ಕೂಡಲೇ ಪಿ ರಾಜೀವ್ ಆರೋಗ್ಯದ ಕಡೆ ಗಮನ ನೀಡಬೇಕೆಂದು ಸಲಹೆ ನೀಡಿದರು. ಇನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಪೊಲೀಸರಿಗೆ ಕಮಿಷನ್ ನೀಡುತ್ತಿದ್ದಾರೆ ಎನ್ನುವ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಅವರು, ಇದೆಲ್ಲ ಸತ್ಯಕ್ಕೆ ದೂರವಾದ ಆರೋಪ. ಅಧಿಕಾರ ಇಲ್ಲದೆ ಇರುವುದರಿಂದ ಹೀಗೆಲ್ಲ ವರ್ತನೆ ಮಾಡುತ್ತಿದ್ದಾರೆ ಎಂದರು. ಅಜಿತ್ ಕೋತ್, ಕೆಎನ್ಎನ್ ಕನ್ನಡ ನ್ಯೂಸ್, ಚಿಕ್ಕೋಡಿ.